ಸಿನಿಮಾ ಬಗ್ಗೆ ಆ, ನಾವು ಹೇಳೋದಕ್ಕಿಂತ ನಾವು ನಿಮ್ ಜೊತೆನೆ ಇವತ್ತು ಆಡಿಯನ್ಸ್ ಜೊತೆ ನೋಡ್ಬೇಕು, ಆ ಆಡಿಯನ್ಸ್ ಜೊತೆ ನೋಡೋದನ್ನ ಫೀಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವಿಬ್ರು ಇವತ್ತು ನೋಡಿರೋದು. ಡಬ್ಬಿಂಗ್ ಆದ್ಮೇಲೆ ಸಿನಿಮಾನ ಇವತ್ತೇ ನಾವು ನೋಡಿರೋದು. ತುಂಬಾ ಖುಷಿ ಆಗುತ್ತೆ ಆಡಿಯನ್ಸ್ ಜೊತೆ ನೋಡೋದಕ್ಕೆ, ಅವ್ರ ರೆಸ್ಪಾನ್ಸ್ ಇದನ್ನೆಲ್ಲ. ಅಂಡ್ ಮಾಧ್ಯಮದವ್ರು ನೀವು ಆ, ನೀವು ನೋಡಿದೀರಾ, ಈ ತರ ಎಷ್ಟು ಸಾವಿರಾರು ಪಿಕ್ಚರ್ಸ್ ಗಳನ್ನ ನೋಡ್ತಾ ಇರ್ತೀರಾ. ನಿಮಗೆ ಏನ್ ಅನ್ಸ್ತು, ಆ, ನಿಮ್ಗೆ ನಿಮ್ಮ ಫೀಲಿಂಗ್ ಏನು ಸಿನಿಮಾ ಬಗ್ಗೆ? ಅದು ಅದು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಆ, ಪ್ರೋತ್ಸಾಹ ಇಷ್ಟು ದಿವಸ ಎಲ್ಲಾ ಸಿನಿಮಾಗಳಿಗೂ ನನಗೆ ಪ್ರೋತ್ಸಾಹ ಮಾಡ್ತಾ ಬಂದಿದ್ದೀರಾ. ಆಡಿಯನ್ಸು ಇವತ್ತು ಸುಮಾರು ಸಂಖ್ಯೆಯಲ್ಲಿ ಬಂದು ನಮ್ಮ ಸಿನಿಮಾ ನೋಡಿದ್ದಾರೆ. ಖುಷಿ ಆಗುತ್ತೆ first day first show audience ಜೊತೆ ಈಗ ಸಿನಿಮಾ ನೋಡೋದಕ್ಕೆ. ಇದೇ ತರ ಸಪೋರ್ಟ್ ನಿಮ್ದು ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ.
ಆ ಇವತ್ತೇನ್ ಸೂರಿ ಲವ್ ಸಂಧ್ಯಾ ಇವತ್ತು ಅಭಿಮಾನಿಗ ಅಭಿಮಾನಿಗಳ ಜೊತೆ ನೋಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು ಡಬ್ಬಿಂಗ್ ಆದ್ಮೇಲೆ. ನಂಗೆ ಕ್ಲೈಮ್ಯಾಕ್ಸ್ ಇಂದ ಇನ್ನು ಆಚೆ ಬರಕ್ಕೆ ಆಗ್ತಿಲ್ಲ. ನಂಗೆ ಇನ್ನ ಆ, ನಂಗೆ ಅಳು ಬರ್ತಿತ್ತು. ಅಂದ್ರೆ ಯಾವ್ದೇ ಹೆಣ್ಣಿಗಾಗ್ಲಿ ಆ ಟೈಮಲ್ಲಿ ಅಳು ಬರುತ್ತೆ. ಆ ಜಸ್ಟ್ ಆಕ್ಟಿಂಗ್ ಮಾಡಿದ್ಕೆ ನಂಗೆ ಅಷ್ಟೊಂದು ಫೀಲ್ ಆಯ್ತು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಎಷ್ಟೊಂದೆಲ್ಲ ನೋವು ಅನುಭವಿಸ್ತಿದಾರೆ ಅಂದ್ರೆ ಇವತ್ ನಾವ್ ನೋಡ್ತಾ ಇದೀವಿ, ಈ ತರ ತುಂಬಾ ಆಗ್ತಾ ಇದೆ. ನಾನ್ ಜಸ್ಟ್ ಅಲ್ಲಿ ಆಕ್ಟಿಂಗ್ ಮಾಡಿದ್ಕೆ ಅಲ್ಲಿ ಕುತ್ಕೊಂಡಾಗ್ಲೂ ನಂಗೆ ತಡ್ಕೊಳಕ್ ಆಗ್ಲಿಲ್ಲ. ಯಾಕೆಂದ್ರೆ ಎಲ್ಲ ಆ, ಹೆಣ್ಣೆತ್ತವರಿಗೆಲ್ಲ ಇದು ಅರ್ಥ ಆಗುತ್ತೆ. ಬಟ್ ಈ ಸಿನಿಮಾದಿಂದ ಏನು ಮೆಸೇಜ್ ಅಂತ ಏನಿಲ್ಲ. ನಮ್ ಹುಷಾರಲ್ಲಿ ನಾವ್ ಎಷ್ಟಿರ್ಬೇಕು ಹೆಣ್ಮಕ್ಳು. ನೀನ್ ಲವ್ ಮಾಡು ಇಲ್ಲ ಏನೇ ಮಾಡು, ತುಂಬಾ ಹುಷಾರಾಗಿರ್ಬೇಕು. ಕೆಲವು ಜನ ಇರ್ತಾರೆ ಈ ತರ. ಸೊ ಈ ಒಂದ್ ಚಾನ್ಸ್ ಕೊಟ್ಟಿದ್ಕೆ ನನ್ನ ಇಡೀ ಸಿನಿಮಾ ತಂಡಕ್ಕೆ ನಾನ್ thanks ಹೇಳಕ್ ಇಷ್ಟಪಡ್ತೀನಿ. ಇದೊಂದು ಒಳ್ಳೆ ಕ್ಯಾರೆಕ್ಟರು. ಆಮೇಲೆ ಅದು ನಿಜವಾಗ್ಲೂ ನಂಗೆ ಕ್ಲೈಮ್ಯಾಕ್ಸ್ ಸೀನ್ ಮಾಡಕ್ ತುಂಬಾ ಕಷ್ಟ ಅನ್ನಿಸ್ತು, ತುಂಬಾ ಚಾಲೆಂಜಿಂಗ್ ಅನ್ನಿಸ್ತು. ಕ್ಲೈಮ್ಯಾಕ್ಸ್ ಅಲ್ಲಿ ಏನೆಲ್ಲ ನಾನು ಅತ್ತಿದ್ದೀನಿ ಅದು ರಿಯಲ್ ಆಗಿ ಅತ್ತಿರೋದು. ಆಕ್ಚುಲಿ ನಾವಿಬ್ರು ರಿಯಲ್ ಆಗಿ ಅತ್ತಿರೋದು ಅದು. ಆ, ಅದು ರಿಯಲ್ ಕಣ್ಣೀರು. ಆಮೇಲೆ ಪ್ಲಸ್ ನಾವು ಎಷ್ಟೊಂದು ಏಟ್ ಆಗಿದೆ ಇವರಿಗೆ ಅವರಿಗೆ. ಕ್ಲೈಮ್ಯಾಕ್ಸ್ ಅಲ್ಲಿ ಅದ್ ನಂಗೆ ಹೊಡೆದಿದ್ದು ಫುಲ್ಲು ಹಿಂಗ್ ರೆಡ್ಗೆ ಫುಲ್ಲು ಫೈವ್ ಫಿಂಗರ್ಸ್ ಬಂದಿತ್ತು ಆಕ್ಚುಲಿ. ಸೊ ಅವೆಲ್ಲ ಏನೂ ಇಲ್ಲ. ಬಟ್ ಬಟ್ ಒಂದು ಒಳ್ಳೆ ಸಿನಿಮಾ, ನನಗಂತೂ ಖುಷಿ ಆಯ್ತು ನನ್ನ ಸಿನಿಮಾದ ಪರವಾಗಿ. ಯಾಕಂದ್ರೆ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರಲ್ಲೂ ಅಭಿ ಕ್ಲೈಮ್ಯಾಕ್ಸ್ ಅಂತೂ ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ತರದೊಂದು ಒಳ್ಳೆ ಸಿನಿಮಾಗ್ ನಿಮ್ ಸಪೋರ್ಟ್ ಇರ್ಲಿ. ಎಲ್ಲರೂ ಕೂಡ ಥಿಯೇಟರಿಗೆ ಒಂದು ಸಿನಿಮಾ ನೋಡಿ. ತುಂಬಾ ತುಂಬಾನೇ ಖುಷಿ ಆಯ್ತು. Thank you. ಇಡೀ ಟೀಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ನಂಗೆ ಮಾತೇ ಬರ್ತಿಲ್ಲ.
ಇಲ್ಲ ನೋಡಿ, ಆ ಒಂದು ಹೆಣ್ಣಾಗಿ ಆ, ಆ ಲಾಸ್ಟ್ ಅಲ್ಲಿ ನಡೆಯುವಂತ ಇದನ್ನ ಮಾಡೋದು ಕಷ್ಟ. ನಾನು ಅದನ್ನೇ ಹೇಳಿದ್ದು, ಒಂದು ಸಂಧ್ಯಾ ಆಗಿ ಅವರು ಅದನ್ನ ಹೇಗೆ ಆಕ್ಟ್ ಮಾಡಿದ್ರು ಅನ್ನೋದೇ ನನ್ಗೆ ನಿಜವಾಗ್ಲೂ ಆ ಲಾಸ್ಟ್ ಅಲ್ಲಿ ನಿಜವಾಗ್ಲೂ ಒಂಥರ ನನ್ ನಮ್ಗೆ ಒಂಥರ ತಳ್ ಕಿವಿಸಿದಂಗ ಆಗುತ್ತೆ. ಸೊ ಅವ್ರಿಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ ಅಂಡ್ ಇಡೀ ಟೀಮಿಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ಅಂಡ್ ಪ್ರತಾಪ್ ಅವರು ಅಷ್ಟೇ, ಡಬ್ಬಿಂಗ್ ಅಲ್ಲಿ ನೋಡಿದ್ ಬಿಟ್ರೆ ನಾನು ಆ, ಇದನ್ನ ನಮ್ದನ್ನ ನೋಡಿದ್ ಬಿಟ್ರೆ ಪ್ರತಾಪ್ ಅವ್ರದ್ದು ನೋಡಿರ್ಲಿಲ್ಲ. ಆ, ನಿಜವಾಗ್ಲೂ ಏನಕ್ಕೆ ಅಂತಂದ್ರೆ ಸರ್, ಅವ್ರನ್ನ ಆ- ಆ ತರ ಎಂಟ್ರಿ ಹಂಗಿದೆ ಅಂತ ಹೇಳೋದು ನಿಜವಾಗ್ಲೂ ಇವತ್ತು ಸ್ಕ್ರೀನ್ ಮೇಲೆ ಅದು ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಅವ್ರ ಎಂಟ್ರಿ ಆಗ್ಲಿ, ಅವ್ರ ಆಕ್ಟ್ ಆಗ್ಲಿ ಆಗ್ಲಿ ಅವ್ರ ಇದಾಗ್ಲಿ. ಸೊ ಓವರ್ ಆಲ್ ಒಂದು ಟೀಮ್ ಎಫರ್ಟ್. ಸೊ ಜನ ಇದೇ ರೀತಿ ಪ್ರೋತ್ಸಾಹಿಸ್ಬೇಕು ನಮ್ಮ ಟೀಮ್ನ ಅಂತ ಕೇಳ್ಕೊಂತೀನಿ.
ಆ, ಎಲ್ರಿಗೂ ನಮಸ್ಕಾರ. ಈಗ ನಮ್ ಕೆಲಸ ಮುಗೀತು. ಇನ್ಮೇಲಿಂದ ಏನಿದ್ರೆ ನೀವುಗಳು, ಸೊ ಪ್ರೇಕ್ಷಕ ಪ್ರಭುಗಳು ನೋಡ್ಬಿಟ್ಟು ನಮ್ಮ ಸಿನಿಮಾ ಹೆಂಗಿದೆ ಅಂತ ಹೇಳ್ಬೇಕು. ಎಸ್ಪೆಷಲಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ Apurva ಅವ್ರದ್ದು ಆಕ್ಚುಲಿ ನನ್ಗೂನು ಆಗಿಲ್ಲ, ನನಗೆ ನೋಡಕ್ ಆಗಿಲ್ಲ. ಹುಡುಗಾಟದ ಮಾತೇ ಅಲ್ಲ, ಆ ತರ ಸೀನ್ ಮಾಡೋದೆಲ್ಲ ಏನೋ ನಿಜವಾಗ್ಲೂ ಧೈರ್ಯ ಬೇಕಮ್ಮ. ಆಮೇಲೆ ನಿಜವಾಗ್ಲೂ very very proud of you. And Abhi extremely good. ಆ ಎಮೋಷನ್ ಇದೆಲ್ಲ ಆಕ್ಚುಲಿ ನಾನು ಭಾವುಕನಾಗ್ಬಿಟ್ಟೆ, ನನ್ಗೇನು ಮಾತಾಡಕ್ ಇದಾಗಿಲ್ಲ. ಸೊ ಇನ್ನೆಲ್ಲ ನಿಮ್ ಕೈಯಲ್ಲಿದೆ. ಸೊ ದಯವಿಟ್ಟು ಜನಕ್ಕೆ ತಲುಪಿಸೋದು ನಿಮ್ ಕೈಯಲ್ಲಿದೆ. ಸೊ Soori Loves Sandhya ರಿಲೀಸ್ ಆಗಿದೆ. ಸೊ ಒಂದು ಮಾತು ಬರ್ತಿಲ್ಲ ಆಕ್ಚುಲಿ, ಕ್ಲೈಮ್ಯಾಕ್ಸ್ ನೋಡೋದ್ಮೇಲೆ ಆಕ್ಚುಲಿ ಮಾತೇ ಬರ್ತಿಲ್ಲ. And thank you, thank you.